Hi, good morning friends. ಇವತ್ತು ಏಳು ಗಂಟೆ ಸುಮಾರಿಗೆ ಒಂದು ಆರ್ಡರ್ ಬಂದಿದೆ, ಸಂಪು ಕ್ಲೀನಿಂಗ್ ಮಾಡಬೇಕಂತ. ಸೊ ಇವತ್ತು ಏಳು ಗಂಟೆಗೆ ನಾವು ಸಂಪು ಯಾವ ರೀತಿ ಕ್ಲೀನ್ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸ್ಕಿಪ್ ಮಾಡ್ಲಾರಂಗೆ ನೋಡಿ, ಮತ್ತು subscribe, like, share and comment ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಇನ್ನೂ ಹೆಚ್ಚಾಗಿ ವೀಡಿಯೋನ ಮಾಡ್ಬೋದು. ಬನ್ನಿ ಫ್ರೆಂಡ್ಸ್, ನಾವು ಯಾವ ರೀತಿ ಸ್ವಚ್ಛ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ನಾವು ಸಂಪು ಯಾವ ರೀತಿ ಕ್ಲೀನ್ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಮೊದಲು ಸಂಪು ಯಾವ ರೀತಿ ಇದೆ ಅಂತ ನಾನು ನಿಮಗೆ ಫಸ್ಟು ತೋರಿಸ್ಕೊಡ್ತೀನಿ.
ಅಕ್ಕ, ಇದು ಕೆಳಗೆ ವಿಡಿಯೋ ಮಾಡಿಲ್ಲ.
ಸೊ ನೋಡಿ, ಇದು ವ್ಯಾಕ್ಯೂಮ್ ಕ್ಲೀನರ್ ನಾವು ಆಲ್ರೆಡಿ ಕಲೆಕ್ಷನ್ ಕೊಟ್ಕೊಂಡು ಒಳಗೆ ಬಿಟ್ಟಿದ್ದೀವಿ.
ಏಯ್, ಸುತ್ತ ಹಿಂಗೆ ವಿಡಿಯೋ ಮಾಡ, ಆನ್ ಐತೆ. ಹ್ಞೂ, ಸುತ್ತ ಗಾಡಿ.
ಸೊ ಈಗ ನಮ್ಮ ಫ್ರೆಂಡ್ ಒಬ್ಬ ಸಂಪಿನಲ್ಲಿ ಇಳಿದಿದ್ದಾನೆ. ಸೊ ಅವ್ರು ತೋರಿಸ್ತಾರೆ ಯಾವ ರೀತಿ ಗಲೀಜಿರುತ್ತೆ ಅಂತ ಸಂಪು. ನೋಡಿ ಫ್ರೆಂಡ್ಸ್, ಇದು ಗೋಡೆ,
ಟಾರ್ಚ್ ಆನ್ ಮಾಡು.
ಇದು ಕೆಳಗಡೆ ಇರೋ ಮಣ್ಣು. ಈ ಸಂಪಿನಲ್ಲಿ ಇಷ್ಟೊಂದು ಮಣ್ಣಿದೆ. ಈ ನೀರನ್ನ ಹಾಗೆ ಬಳಸ್ತಿದ್ದಾರೆ ಅವರು. ಕುಡಿಯೋಕೆ ಯೂಸ್ ಮಾಡ್ತಾರೆ, ಸ್ನಾನ ಮಾಡೋಕ್ಕೆ ಯೂಸ್ ಮಾಡ್ತಾರೆ, ಬಾಯಿ ಮುಕ್ಕಳಿಸೋದು ಮತ್ತು ಈ ಥರ ಯೂಸ್ ಮಾಡೋದ್ರಿಂದ ತುಂಬ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಸೊ ನೋಡಿ, ಇದು ಕೆಳಗೆ ಇರೋ ಮಣ್ಣು ನಿಮಗೆ ಕ್ಲೀನಾಗಿ ತೋರಿಸ್ತಿದ್ದೀನಿ ನೋಡಿ. ಇದು ಕೆಳಗಡೆ ಇರೋ ಮಣ್ಣು, ಇದು ಇದು ಕೆಳಗಡೆ ಮೋಟರ್ ಇಟ್ಟಿದ್ದಾರೆ. ಮೋಟರ್ ಪ್ಯಾಕಿಂಗ್ ನಲ್ಲಿ ನೀರು ನಿಂತಿದೆ. ಸೊ ನಾವು ಕ್ಲೀನ್ ಮಾಡೋ ಪ್ರೊಸೀಜರು, ಮೊದಲು ಪ್ರೆಷರ್ ಮಿಷನಿಂದ ನೀರು ಬಿಟ್ಬಿಡ್ತೀವಿ ಸುತ್ತ. ಸೊ ಇಲ್ಲಿ ಈ ಪ್ರೆಷರ್ ಮಿಷನ್ ಎರಡು ಸಾವಿರದ ನೂರ ಅರವತ್ತು ಸ್ಪೀಡ್ ಪ್ರೆಷರ್ ಇರುತ್ತೆ ಈ ನೀರು. ಈ ನೀರಿಂದ ನಾವು ಗೋಡೆಗಳಿಗೆ ಕೆಳಗೆ ನೆಲಕ್ಕೆ ಹೊಡೆದ್ರೆ ಅದರೊಳಗೆಲ್ಲ ಪಾಚು ಗೀಚು ಏನೇ ಇದ್ದರೂ ಅದು ಕಿತ್ಕೊಂಡು ಕೆಳಗೆ ಬೀಳುತ್ತೆ. ಸೊ ಇದು ಕ್ಲೀನ್ ಮಾಡ್ತಿರುವಂಥದ್ದು. ಸಾಮಾನ್ಯವಾಗಿ ಇದು ನೀರಿನ ಫೋರ್ಸಿಗೆ ಒಳಗಡೆ ಇರೋ ಏನು ಕಾಣಿಸಂಗಿಲ್ಲ, ಯಾಕಂದರೆ ಅಷ್ಟು ಪವರ್ಫುಲ್ ವಾಟರ್ ಇರುತ್ತೆ. ಸೊ ಹಂಗಾಗಿ ಅಷ್ಟೊಂದು ಕ್ಲೀನಾಗಿ ಕಾಣಿಸಲ್ಲ. ನಾವು ಏನು ಕೆಳಗಡೆ ಯಾವ ರೀತಿ ಕ್ಲೀನ್ ಮಾಡ್ತೀವಿ ಅಂತ ಅಷ್ಟೊಂದು ನಿಮಗೆ ಕ್ಲೀನಾಗಿ ಕಾಣಿಸಲ್ಲ. ನೋಡಿ, ನಂತರ ಅದರೊಳಗಿರೋ ನೀರೆಲ್ಲ ಆಚೆ ತೆಗಿತೀವಿ ವ್ಯಾಕ್ಯೂಮ್ ಕ್ಲೀನರ್ ಮುಖಾಂತರ. ಸೊ ವ್ಯಾಕ್ಯೂಮ್ ಕ್ಲೀನರಿಂದ ನೋಡಿ, ಅದರೊಳಗಿರೋ ಕಲ್ಲು, ಮಣ್ಣು, ಕಸ, ಕಡ್ಡಿ ಏನಿರುತ್ತೆ ಅದೆಲ್ಲ ಆಚೆ ಬಂದ್ಬಿಡುತ್ತೆ. ಸೊ ಆ ಥರ ಆಚೆ ಬರುತ್ತೆ. ಅದರೊಳಗಿರೋ ಎಲ್ಲ ಚಿಕ್ಕ ಚಿಕ್ಕ ಮರಳುಗಳು, ಕಲ್ಲು ಏನೇ ಇದ್ದರೂ ಏನೇ ಇದ್ದರೂ ಕ್ಲೀನ್ ಮಾಡಿಬಿಡುತ್ತೆ.
ನೋಡಿ ಫ್ರೆಂಡ್ಸ್, ವ್ಯಾಕ್ಯೂಮ್ ಕ್ಲೀನರಿಂದ ಎಲ್ಲ ಎಳ್ದಿರ್ತೀವಿ. ಕಲ್ಲು, ಮಣ್ಣು, ಕಸ ಕಡ್ಡಿ ಏನಿರುತ್ತೆ ಅದನ್ನೆಲ್ಲ ವ್ಯಾಕ್ಯೂಮ್ ಕ್ಲೀನರಿಂದ ಎಳೆದ್ಮೇಲೆ ಸೊ ಅದು ಮರಳೆಲ್ಲ ಕೆಳಗಡೆ ಕೂತ್ಕೊಂಡಿರುತ್ತೆ ವ್ಯಾಕ್ಯೂಮ್ ಕ್ಲೀನರಲ್ಲಿ. ಅದನ್ನ ನಿಮಗೆ ತೋರಿಸ್ತೀನಿ, ಅದು ಮರಳು ಎಷ್ಟೊಂದಿತ್ತೆ ಅಂತಂದು. ಸೊ ಇದೆಲ್ಲ ಮರಳು. ಕೈ ಗ್ಲೌಸ್ ಹಾಕೊಂಡು ತೋರಿಸ್ತೀನಿ ನೋಡಿ. ನೋಡಿ, ಇದೆಲ್ಲ ಅದೇ ಮರಳು. ಇದು ಓನ್ಲಿ ಸೊಂಪಿಂದ ಬಂದಿರೋಂಥ ಮಣ್ಣಿದು. ಇನ್ನೂ ಬಂದಿರುತ್ತೆ, ಅದೆಲ್ಲ ಕೆಳಗೆ ಆಚೆ ಬಿಟ್ಟಿದ್ದೀವಿ, ಹೋಗಿದೆ. ಇದೆಲ್ಲ ಅದರಿಂದ ಬಂದಿರೋ ಮಣ್ಣು. ಸೊ ಫೈನಲಿ ಈ ಥರ ಕ್ಲೀನ್ ಮಾಡಿದ್ದೀವಿ ನಾವು. ಇದು ಕೂಡ ಈ ರೀತಿಯಾಗಿ ಸ್ವಚ್ಛ ಆಗುತ್ತೆ ನಮ್ಮ ಕಡೆಯಿಂದ. ಸೊ ಅದನ್ನೆಲ್ಲ ನೋಡಿ, ಮೊದಲು ಮೊದಲಿಂದ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ ನಮ್ಮ ಕಡೆಯಿಂದ ಇಷ್ಟು ಸ್ವಚ್ಛ ಮಾಡಿಕೊಡ್ತೀವಿ ನೋಡಿ ಫ್ರೆಂಡ್ಸ್. ನಮ್ಮ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು